ಮಾನ ದೊಡ್ಡದು, ಮಾನ ದೊಡ್ಡದು, ಸನ್ಮಾನ ಗಳಿಸು, ಮಾನ ಕಳಕೋ ಬ್ಯಾಡ. ಜೀವಾತ್ಮ ಶಿವ ಇರತನ ಜೋಡ, ಜೀವಾತ್ಮ ಶಿವ
ಶಿವ ಇರತನ ಜೋಡ.
ಮಾಯಕ್ಕೆ ಮರುಳಾಗಿ ಅರವುಳ ಗುರುವಿನ ಎಂದೆಂದು ಮರಿಬ್ಯಾಡ.
ಮಾಯಾಕೆ ಸೊದ ಸೋದ ಮಾಡರೆ ಹೈರಾಣಾಗುವುದು ಬ್ಯಾಡ. ಆ ಧರ್ಮ ತಿಳಿದ ನೋಡರೆ ದೌಡ. ಅರವಿನು ಚಾವು ಬೀಳುವರು ಹಿಡಿದ ನಾಡಿಬೆ ಮನವಿಗೆ ಬೀಳಬ್ಯಾಡ.
ತಾನಾಡುದು
ಮಾನ ದೊಡ್ಡದು.
ಏ ಮಾನ ದೊಡ್ಡದು, ಮಾನ ದೊಡ್ಡದು, ಸನ್ಮಾನ ಗಳಿಸು, ಮಾನ ಕಳಕೋ ಬ್ಯಾಡ. ಜೀವಾತ್ಮ ಶಿವ ಇರತನ ಜೋಡ, ಜೀವಾತ್ಮ ಶಿವ
ಇರತನ ಜೋಡ.
ಮಾಯಕ್ಕೆ ಮರುಳಾಗಿ
ಅರವುಳ ಗುರುವಿನ ಎಂದೆಂದು ಮರಿಬ್ಯಾಡ. ಮಾಯಾಕೆ ಸೊದ ಸೋದ ಮಾಡರೆ ಹೈರಾಣಾಗುವುದು ಬ್ಯಾಡ. ಆ ಧರ್ಮ ತಿಳಿದ ನೋಡರೆ ದೌಡ. ಅರವಿನು ಚಂಬಿದು ಅರು ಹಿಡಿದ ನಡಿಬೆ ಮರವಿಗೆ ಬೀಳಬ್ಯಾಡ.
ಏ ವಿದ್ಯದ ಗುರವಿಗೆ, ವಿದ್ಯದ ಗುರವಿಗೆ ಹಿಂದೆ ಆಡಿ ಮುಂದ ಮರ್ತ ಮರಗ
ಬ್ಯಾಡ.
ನೋಡಿದ್ರೆ ಇವ್ರದ ಹೊಂಡದು
ಬರೆ ತೌಡ,
ಯಾವತ್ತು ಹಿಡ್ದ ಹೊಂಡದು
ಬರೆ ತೌಡ.
ನಾರದ್ರ ಮಾತೆಗೆ
ವಾಲ್ಮೀಕಿ ಋಷಿಯಾದೋ ಮಾತ್ರ ಜೋಳ.
ರಾಮ ಮಾತ್ರ
ಪಾಯಕ್ಕೆ ಸೋದ ಸೋದ ಮಾಡರೆ ಹೈರಣಗುದು ಬ್ಯಾಡ. ಆದಪ್ಪ ಬೇಡ ನೋಡರೆ ದೌಡ. ಅರವಿನ ಜಲ್ಬಿದು ಅರವಿನ ನಡಿಬೆ ಮರವಿಗೆ ಬೆಲ್ಲ ಬ್ಯಾಡ.
ಏ ನಾನು ಗಳಿಸಿನೆಂದು ನಾನು ಗಳಿಸಿನೆಂದು ನನ್ನಿಂದ ಎಲ್ಲ ಗೊಲ್ಲ ಕೊಟ್ಟ ಬ್ಯಾಡ. ಕನ್ನೊಳ್ಳವ್ರದ ಹೊಂಡುದು ಬರತೌಡ ಮೂವತ್ತ ವರ್ಷ ಯಾವತ್ತು ಬರಗೋ
ತೌಡ
ನಾರದ್ರ ಮಾತಿಗೆ ವಾಲ್ಮೀಕಿ ಋಷಿ ರಾಮ ಮಾತ್ರ.
ವಾಲ್ಮೀಕಿ ಋಷಿಯಾದೋ ರಾಮ ಮಾತ್ರ ಜೋಳ. ಪಾಯ ಹಾಕಿ ಸುತ ಸೋದ ಮಾಡರೆ ಹೈರಣಗುದು ಬ್ಯಾಡ. ಆದಪ್ಪ ಬೆಳದ ನೋಡರೆ ದೌಡ. ಅರವಿನ ಜಲ್ಬಿದು ಅರವಿನ ನಡಿಬೆ ಮರವಿಗೆ ಬೆಳ ಬ್ಯಾಡ.
ಏ ವಿದ್ಯದ ಗುರವಿಗೆ ವಿದ್ಯದ ಗುರವಿಗೆ ನಿಂದಾಡಿ ಮುಂದ ಮರ್ತ್ ಮರಗ ಬ್ಯಾಡ.
ಜದ ಗುರವಿಗೆ
ಗುರುವಿನ ಶಾಪ ಗೊಬ್ಬರದೊಳಗಿನ ಕೆಂಡ, ಗುರುವಿನ ಶಾಪ ಧೂಳು ಮುಚ್ಚಿದ ಕೆಂಡ. ಚಂದ್ರನ ಚಲುವಿಕೆ ರೂಪ ಕೆಟ್ಟಿತ ಮಳ್ಳ ಅರ್ಥ ಮಾಡ ಮೋಡ.
ಪಾಯಕ್ಕೆ ಸೋದ ಸೋದ ಮಾಡರೆ ಹೈರಣಗುದು ಬ್ಯಾಡ. ಆದಮ ಬೆಳದ ನೋಡರೆ ಗೌಡ. ಅರವಿನ ಜಂಬಿದು ಅರವಿನ ನಡಿಬೇಕು ಮರವಿಗೆ ಬೆಳ ಬ್ಯಾಡ.
ಏ ಪಿಂಡ ಬ್ರಹ್ಮಾಂಡ ಪಿಂಡ ಬ್ರಹ್ಮಾಂಡ ತಯಾರು ಮಾಡಿ ಮಾಡಿದ ನವಖಂಡ.
ಯಾರೋ
ಮಾದೇವ ಮೊದಲೇ ರುದ್ರ ಕಾಂಡ, ಮಾದೇವ ಮೊದಲೇ ರುದ್ರ ಕಾಂಡ. ಏ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡದೊಳಗ ಇರ್ತನವ ಖಂಡ.
ಕಂಡ ಪಾಯಕ್ಕೆ ಸೋದ ಸೋದ ಮಾಡರೆ ಹೈರಣಗುದು ಬ್ಯಾಡ.
ಆದಪ್ಪ ನೋಡರೆ ಗೌಡ. ಅರವಿನ ಜಲ್ಮಿದು ಅರು ಹಿಡಿದ ನಡಿಬೆ ಮರವಿಗೆ ಬೀಳಬ್ಯಾಡ.
ಏ ಆರು ಗುಣ ಇವ, ಆರು ಗುಣ ಇವ ತ್ಯಾಗ ಮಾಡಿ ನೋಡು ಅಂತರಂಗದ ಹೊಂಡ. ಅಗ್ರಣಿ ಸಿದ್ಧ ಭೂಮಿ ಮುಚ್ಚಿದ ಕೆಂಡ, ಅಗ್ರಣಿ ಸಿದ್ಧ ಗೊಬ್ಬರದೊಳಗಿದ ಕೆಂಡ.
ಹುಲಿ ಮುಚ್ಚಿದ ಕೆಂಡ, ತೂತು ಮುಚ್ಚಿದ ಕೆಂಡ.
ಹೊಂಡ ಅಗ್ರಣಿ ಮೇಲೆ ಕೋಲ್ಮಿಟ್ಟ ಹೊಡೆದಾಗ ನಡಗಿದ
ಕೋಲ್ಮೆತ್ತ ಹೊಡೆದಾಗ ನಡಗಿತ್ತು ನಾವು ಕಂಡ. ಬಾಯಾಕೆ ಸೋದ ಸೋದ ಮಾಡರೆ ಹೈರಾಣಾಗೋದು ಬ್ಯಾಡ. ಆದಪ್ಪ ಬೇಡ ನೋಡರೆ ಗೌಡ. ಅರವಿನ ಜಲ್ಮಿದು ಅರು ಹಿಡಿದ ನಡಿದ ಮರವಿಗೆ ಬೀಳಬ್ಯಾಡ.
ಏ ಸೂರ್ಯನ ಕಿರಣದಂತೆ, ಸೂರ್ಯನ ಕಿರಣದಂತೆ ಬೆಲ್ಲ ಮೂಡಿದಂಗ ಆಗಿದ ಕಂಡ. ವಿಠಲ ರೇಷ ಹಿಡದ ಗುರುವಿನ ಕಂಡ, ವಿಠಲ ರೇಷ ಹಿಡದ ಗುರುವಿನ ಕಂಡ.
ಗುರುವಿನ ಕಂದ, ವಿಠಲ ಕಂದ.
ಯಾ ಹತ್ತು ಅವತಾರ ತಾಳೆ ಹನ್ನೊಂದನೇ ಅವತಾರ ಗುರುವಿನ ಪಡಕೊಂಡ.
ಗುರುವಿನ ಪಡಕೊಂಡ. ತಾಯಾಕೆ ಸೋದ ಸೋದ ಮಾಡಲು ಹೈರಾಣಾಗೋದು ಬ್ಯಾಡ. ಜನ್ಮ ತೆಳದ ನೋಡರೆ ಗೌಡ. ಅರವಿನ ಜಲ್ಮಿದು ಅರು ಹಿಡಿದ ನಡಿದ ಮರವಿಗೆ ಬೀಳಬ್ಯಾಡ.
ಏ ಮೂಲ ತಳ ಅದು ಹೊನ್ನ ಮುರುಗುಂಡಿ ಮೂಲ ತಳ ಅಂದಾರ.
ಆ
ಕುರುಮನೆ ಮುರುಗುಂಡಿ ಅರಮನೆ ಕೊಡೋಳಿ ಎಡವಿದಕ್ಕಾಗಿ ಎಡಮಳ ಸಿದ್ಧಣಿಸಿದ.
ಆ ಆ
ಇಂಥದೇನ್ರಿ ಕೇಳೋ ಮಾರಣ, ಏನ್ ಕೇಳಾಕತ್ತಿದಿ? ಇಪ್ಪತ್ತು ಮಂದಿ ಕೇಳತ್ತಿದಿ.
ಹೌದು
ಜೀವನದಾಗ ಒಬ್ಬ ಗಂಡನ ಮಾಡ್ಕೋ, ಹನ್ನೆರಡು ಮಂದಿನ ಗಂಡನ ಮಾಡಕ್ ಹೋಗಬೇಡ, ಯಾವ ಶಾಸ್ತ್ರದಾಗೂ ಇಲ್ಲ.
ಹೌದು ಹೌದು.
ಮುರುಗುಂಡ ದರ್ಯಾಪನ ಗಂಡ್ರೆ ಮಾಡ್ಕೋ ಒಂದ,
ಒಂದ.
ತರವಿ ಬೊಳ್ಳಾಪನ ಗಂಡ್ರೆ ಮಾಡ್ಕೋ ಒಂದ,
ಒಂದ.
ನಮ್ ಹಿರಿಕಲಾದ್ರು ಬಂದಾರ ಅವ್ರನ್ನ ಗಂಡ್ರೆ ಮಾಡ್ಕೋ ಒಂದ.
ಒಂದ.
ಅದಕ್ಕ ನಿನ್ನ ಮದ ಇಳಿಸಿದವನ ಹಣ
ಆ
ಒಂದ್ ಎಕರೆ ಉತ್ತರ ಕೊಟ್ಟದನ್ನ ಹೇಳಿ ಜೀವನದಾಗ.
ಹೌದು.
ಇದೇ ಎಕ್ಸಾಮ್ ಸ್ಟೇಜ್ ಮೇಲೆ ನಾ ಕೇಳಿದ ಪ್ರಶ್ನೆಗೆ ಒಂದರ ಉತ್ತರ ಕೊಟ್ಟಿದ್ದೇನೆ ಹೇಳು.
ಹೇಳು.
ನೋಡ್ರಿ, ಯಾರು ಗದ್ದಲ ಮಾಡಬೇಡ್ರಿ.
ಹೌದು.
ಮೂವತ್ತು ವರ್ಷ ಹಿಡ್ಕೊಂಡ್ ಏನ್ ಪ್ರಶ್ನೆ ಮಾಡ್ಕೋತ ಬಂದನಲ್ಲ,
ಆ
ನಮ್ಮ ಮಾಳಿಗರಾನ ಮೇಳದವ್ರ ಹನ್ನೆರಡು ಪ್ರಶ್ನೆ ಕೇಳ್ಯಾರಲ್ಲ, ಹನ್ನೆರಡು ಪ್ರಶ್ನೆಗೆ ನಾ ಒಬ್ಬನೇ ಉತ್ತರ ಕೊಡ್ತೀನಿ.
ಆ
ಹೌದಾ?
ನಾನು ಒಬ್ಬನ ಗಂಡನ ಮಾಡ್ಕೋ,
ಮಾಡ್ಕೋ.
ಹಾ ಹಾ.
ನಾ ಒಂದು ಪ್ರಶ್ನೆ ಹಾಕ್ತೀನಿ,
ಹೌದು.
ಮೊದಲ ಉತ್ತರ ಹೇಳಿ ದಿಮ್ಮ ಹೊಡೆದ,
ಹೌದು. ಸ್ಟೇಜ್ ಮ್ಯಾಗ.
ಇಲ್ಲಾಂದ್ರೆ ಅಲ್ಲೇ ಇರುದ.
ಹಾ.
ನೀ ಏನ ಆಡ್ಯದಿ ಮಾತ ಈ ಟೇಜಿನ ಮೇಲೆ ನಿನ್ನ ಮರುವಿಗೆ ಹಾಕ್ಯದ,
ಆ. ಹೌದು.
ನಿನ್ನ ಅಮೋಕ್ಷಿದ್ದ ನಿನ್ನ ಒಗದಾನ ಬೀಸ
ಹೌದು.
ಹನ, ನೀನ ಆಡ್ಯದಿ ಮಾತ ನಿನ್ನ ಬಲಿ ನಿನ್ನ ಕೊಳ್ಳಗ ಹಾಕ್ತನ.
ಹಾ. ಹಾ.
ಆ ಬಲಿ ತಕ್ಕೊಂಡು ಟೇಜ್ ಏರಬೇಕು. ಯಾಕ್ರಿ
ಹೌದು. ನೋಡಿ ಹಂಗ ಠಾಣೆ ಜನ.
ನೀ ಏನು ಮಾತಾಡಿದಿಲ್ಲ, ನಿನ್ನ ಮಾತ ನಿನ್ನ ಕೊಳಗೆ ಹಾಕ್ತನ.
ಹಾ. ಹೌದು.
ಕೆಳಗೆ ನಿಂತು ಉತ್ತರ ಹೇಳೋದು, ಮ್ಯಾಲ ಟೇಜ್ ಅಂತ ಏರುದ.
ಆ.
ನಿಮ್ದೆಲ್ಲ ಕಬಲಿ ಐತಿರಿ ಹೇಳ್ರಿ.
ಹೇಳಿ.
ಈಗ ಟೇಜ್ನಾಗ ಏನು ಬಂದಲ್ಲಿ ನನಗೇನು ಪ್ರಶ್ನೆ ಹಾಕ್ಯಲ್ಲ,
ಆ.
ಇದು ಉತ್ತರ ಸರಿ ಅಲ್ಲ ಅನ್ಬೇಕ.
ಆ.
ಹೌದಾ?
ಹೌದು.
ಸರಿ ಅಲ್ಲ ಅಂತ ಉತ್ತರ ಹೇಳ್ದಂದ್ರ ನನ್ನ ಟೇಜ್ ಏರು ಗುಡಬೇಡ್ರಿ ಯಾರು.
ಆ.
ಈಗ ಏನ್ ಪ್ರಶ್ನೆ ಹಾಕ್ಯದಿ ಉತ್ತರ ಹೇಳ್ತನ, ಅದನ್ನ ಅಲ್ಲ ಅಂದ್ರ ನಾ ಟೇಜ್ ಏರಂಗಿಲ್ಲ.
ಆ. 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 ಆ.
ಏನು ಒಬ್ಬನ ಗಂಡನ ಮಾಡ್ಕೋತೇವ, ನಾ ಹನ್ನೆರಡು ಮಂದಿನ ಗಂಡನ ಮಾಡ್ಕೋತೇನೆ ನೀ ಹೇಳುದ.
ಹೇಳು.
ಅದಕ್ಕ ನೀ ಯಾ ನಿನ್ನ ಮಾತು ಫೇಲ್ ಆಗೈತೆ ಅನ್ನೋದ.
ಹಾ.
ಆ ಇನ್ನೊಂದು ನುಡಿ ಐತಿ, ಇದು ನಮ್ಮ ಇಟ್ಟು ಕರಂದ ದೈವದ ಮುಂದೆ ಇಡ್ತೀನಿ.
ಹಾ. ಹಿಡಿದು
ಬೇಕಾರ ಮುಗ್ದ ನಾವ್ಗ್ರಿ ಹಾಕ್ರಿ, ಬೇಕಾರ ನನಗ್ರಿ ಹಾಕ್ರಿ,
ಹಾಕ್ರೆ. ಹಾ.
ಬೇಕಾರ ಅವನ್ರಿ ಏರ್ ಗುಡ್ಬೇಡ್ರಿ ಸ್ಟೇಜ್ ಒಂದು, ಬೇಕಾರ ನನ್ನರಿ ಏರ್ ಗುಡ್ಬೇಡ್ರಿ ಒಂದು.
ಒಂದು. ಒಂದು.
ಆಟ ಹಚ್ಚಿದ ನೀನ್ ಹಗುರ್ಕ ಬಂದ
ಆ.
ಅಲ್ಲ, ನಮ್ಮ ಮನೆಗೆ ಬೀಗ ಬಂದಾನ.
ಹಾ. ಬೀಗ ಬಂದಾನ.
ಹೌದಾ?
ಹೌದು.
ಬೀಗ ಬಂದಾನ. ನಮ್ಗೆ ಎಷ್ಟೋ ಅಜ್ಞಾನಗಳು ಇದ್ದು ಅಂದ್ರೆ ಅದನ್ನೆಲ್ಲ ಕಡಿಯಾಕ ತೆಗಿತಾನ.
ಹೌದು.
ಅಮೋಘಸಿದ್ದನ ಆಶೀರ್ವಾದ ಅವಾಗ ಐತೆ ಅಂತ ನಾವು ತಿಳ್ಕೊಂಡಿವ.
ಹೌದು.
ಅವನ ಹೊಲಸ ಅವಂಗ ತಿಳಿಯವತ್ತು ಎಲ್ಲೆಲ್ಲಿ ಅಡಿಗೆ ಐತೆ ಅನ್ನೋದ.
ಹೌದೌದು.
ಮತ್ತೆ ಇಲ್ಲಿ ಹನ್ನೆರಡು ಮಂದಿನ ಹೆಸರು ತಗೋಲಕ್ ಹತ್ಯಾನ.
ಹೌದೌದು.
ಅದಕ್ಕೆ ಹಂಗೇನ ಆಗುದಿಲ್ಲ.
ಹಾ.
ನಾ ಮೊದಲ ಹೇಳಿನ ಕನ್ನಡದ ರ್ಯಾಪಗ ಜ್ಞಾನದ ಕಣ್ಣ ಇಲ್ಲ,
ಇಲ್ಲ.
ಜ್ಞಾನದ ಕಣ್ಣಿಲ್ಲ ಅವಾಗ.
ಹೌದು.
ಬರೇ ಹದಿನೆರಡು ಕಣ್ಣು ನೋಡಕ್ಕೆ ನಾವು ಬಂದನು ಇವ್ ಬಂದನು ಅವ ಇವ ಅನ್ನೋದ ಗಂಡಗತ್ತಾರ.
ಹಾ. ಹಾ.
ಹೌದಲ್ಲ? ನಮ್ಮ ಮೇಲೆ ನಮ್ಮ ಮೇಲೆ ಧ್ಯಾನತಾರ ಗಂಡಗತ್ತಾರ. ಅದಕ್ಕೆ ಒಬ್ಬನ ಗಂಡ್ರ ಮಾಡ್ಕೋ ಅದ್ನ ಹೇಳಕತ್ತೀನಿ ನಿನಗ.
ಹೌದು.
ಯಾವ್ದು ನೋಡಿ ಉಳಿತ
ಹಾ, ಮೂಲ ಸ್ಥಳ ಇದು.
ಮೂಲ ತಳ ಇದು, ಮೂಲ ತಳ ಅದು ಮುತ್ತಿನ ಪೀಠ
ಗುರುಮನೆ ಗಿರಿ ಕಂಡ
ತಿರುಗುನಿ ಆಕಾರ ತಿರುಗುನಿ
ತಿರುಗುಣಿ ಮಾಡ ಕಂಡ, ತಿರುಗುಣಿ ಅಕ್ಕ ತಿರುಗುಣಿ ಮಾಡ ಕಂಡ.
ತಿರುಗುನಿ ತಿರುಗುನಿ ಮಾಡ ಕಂಡ. ಯಾ ದುಷ್ಟ
ದೈತರನ ಸಂಹಾರ ಮಾಡಿದವ ಮಾಡಿದ ಕಂಡ.
ಅವನ ಅವಸು ಮಾಡಿದ ಕಂಡ.
ಮಾಯಾಕೆ ಸೋತ ಸೋದ ಮಾಡರೆ.